ಯಾಕೆ?
ಇವತ್ತು ಒಂದು ಕೆಲಸದ ಮೇಲೆ ಏನೋ ನಾನು ಯಾರಿಗೋ ಒಂದು ಚೀಟಿ ಯಾವರಕ್ಕೆ ಕೈ ಹಾಕಿದ್ದೆ, ಅದು ನನಗೆ ಕೈ ಹಾಕಿದ್ದೆ ಅಂದರೆ ಸುಮ್ಮನೆ ಗ್ರೂಪಾಗಿ ಇದ್ದಿದ್ದು ಶೂರಿಟಿ ಆಗಿದ್ದೆ ಅಷ್ಟೇ.
ಹ್ಞೂ
ಅವರು ನೀನೇ ಇದು ಮಾಡಬೇಕು ಅಂತ ನನ್ನ ತುಂಬ ಟಾರ್ಚರ್ ಕೊಡ್ತಿದ್ರು. ಇವತ್ತು ಮನೆ ಬಿಟ್ಟು ಆಚೆಗೆ ಹೊರಟಾಗ ಅಮ್ಮನ ಫೋಟೋ ನನ್ನ ತಂಡಗೆ ಮನೆ ಪೂಜೆ ಮಾಡ್ತೀನಿ, ಅಮ್ಮನಿಗೆ ಕೈ ಮುಗ್ದು ನಿನ್ಗೆ ಕೆಲಸ ಆಯಿತು ಅಂದರೆ ನನ್ನ ಕೈಯಲ್ಲಿ ಎಷ್ಟೈತೆ ಅದನ್ನ ಹಾಕ್ತೀನಿ ಅಂತ ನನ್ನ ಕೈ ಮುಕ್ಕೊಂಡು ಬಂದೆ. ಇವತ್ತು ಹೂವಿನ ಸರಳದಂಗೆ ನನ್ನ ಮನ್ಸಿಗೆ ನೆಮ್ಮದಿ ಕೊಟ್ಟು ನನ್ನ ಕೈ ಹಿಡ್ದು ಇವತ್ತು ನೀನು ಎಷ್ಟೊತ್ತರಾಗ್ಲಿ ನಿನ್ನ ಸನ್ನಿಧಾನಕ್ಕೆ ಬರ್ತೀನಿ ಅಂತೇಳಿ ನಾನು ಅನ್ಕೊಂಡಿದ್ದೆ. ಬರೋಂಗೆ ಮಾಡಿಸ್ಕೊಂಡ್ಲು ಅಮ್ಮ, ಯಾವಾರ ಸಕ್ಸಸ್ ಆಗಂಗೆ ಮಾಡ್ಕೊಟ್ಲು. ಅದೇ ನನಗೊಂದು ದೊಡ್ಡ ಖುಷಿ ಆಗೋಯ್ತು. ಅದೇ ನಮ್ಮ ಅಣ್ಣನ ಕಡೆಯಿಂದ ನನ್ಗೆ ಅರ್ಶಿನ ಕುಂಕುಮ ಸಿಗ್ತಾ ಐತೆ, ನನ್ಗೆ ಅದಕ್ಕಿಂತ ಬಾಕಿ ಇನ್ನೇನು ಬೇಡ.
ಹ್ಞೂ
ಇರಲಿ ಎಲ್ಲ. ನಿಮಗೆ ಎಷ್ಟು ವಯಸ್ಸಕ್ಕ?
ನಲ್ವತ್ತು ನಲ್ವತ್ತು.
ನಲ್ವತ್ತ ನಲ್ವತ್ತೆರಡು. ಅಣ್ಣ ನಾನು ಗೌರಿ ಹಬ್ಬ ವಾಗಣ ಕೊಡ್ತೀನಿ ಸುದೀಪ್ ನಿಂಗಿದು. ನಿಂಗೆ ಅಪ್ಪ ಅಮ್ಮ ಇಲ್ಲ ಅಂದ್ರೆ ನೀನು ತಗೋ, ತಲೆ ಕೆಡಿಸ್ಬೇಡಿ.
ನಮ್ಗೆ ದೇವರೇ ತಗೊಂಡೋಗ್ತು ಯಾರು
ಯಾರಿಗೆ ಅಪ್ಪ ಅಮ್ಮ ಇಲ್ಲ, ಯಾರಿಗೆ ಬಾಗಣ ಕೊಡ್ತಿಲ್ಲ ಬನ್ನಿ.
ಯಾರು ಅದೇ ಅದೇ
ಕೇಳಿಸ್ಕೊಳ್ಳಿ.
ಅದೇ ಯಾರಿಗೆ ಅಪ್ಪ ಅಮ್ಮ ಇಲ್ಲ, ಯಾರಿಗೆ ಬಾಗಣ ಕೊಡ್ತಿಲ್ಲ ಬನ್ನಿ.
ಸ್ವಾಮಿ ನಮಗೆ
ಇಷ್ಟೆಲ್ಲ ಆದ್ರೂ ಹೇಳಿ ಕೇಳಿ, ಇಷ್ಟ ಇಷ್ಟೆಲ್ಲ ನಿಮ್ಗೆ ಕೊಟ್ರು
ಎಲ್ಲ ಅಣ್ಣ ತಮ್ಮದಿರು ಎಲ್ಲ ನೀವೇ ನಮಗೆ ತವ್ರ ಮನೆ ಎಲ್ಲ ನೀವೇ.
ಕೇಳಿಸ್ಕೊಳಕ್ಕೆ.
ನೀವು ನೀನು ಅಕ್ಕ ತಂಗಿ ಅಣ್ಣ ತಮ್ಮ ಅಂತ ನೀನು ಅಳ್ತಿದ್ಯಾ. ಯಾವನ ಒಬ್ಬ ಮನೋಹರ ಅಂತ ಸೀರೆ ಕೊಡೋ ಹೆಂಗ್ಸು ಮುಡ್ತಾನೆ, ಮೆಸಾಕೇನೆ. ಏನ್ ಮಾಡೋದು?
ಅಯ್ಯೋ, ಆ ದೇವ್ರ ನೋಡ್ಕಂತ ಮೇಲಿರೋನ್
ಎಲ್ಲದೂ ಇರುತ್ತೆ.
ಆ
ಒಬ್ನಿದಾನೆ.
ಕೇಳಿ, ಯಾವನ್ ಏನೇ ಮೆಸೇಜ್ ಮಾಡಿರು ನೀವು ಬರೋದ್ ಬನ್ನಿ,
ತಾಯಿ ಅವಳೆ,
ಹಾಂ
ತವ್ರ ಮನೆ ಇಟ್ಕೊಂಡೋಗಿ ನೀವು ಇಸ್ಕೊಂಡೋಗಿ ಬನ್ನಿ.
ಆ ತಾಯಿ ಅವಳೆ ಬಿಡಿ. ಅಯ್ಯಮ್ಮ
ನೋಡಪ್ಪ, ಯಾವನ ಅವಿವೇಕಿ ಬ್ಯಾಡ್ ಮೆಸೇಜ್ ಮಾಡ್ತೀವಿ ಸೀರೆ ಕೊಡ ಮುಡ್ತಾನೆ ಅಂತ ನೋಡಿದ್ರು ತಂಗಿಯರು ಅಕ್ಕರು ನಿಮಗೆ ಏಕ್ತೆ ನಾಲ್ಕು ಜನ ಸೀರೆ ಕೊಡಿ, ನಾಲ್ಕು ಜನ ಬಟ್ಟೆ ಹಾಕಿ, ನಾಲ್ಕು ಜನಕ್ಕೆ ಅನ್ನ ಹಾಕಿ, ಕರೆಕ್ಟಾ?
ನಮ್ಮನ್ನ ನಮ್ಗೆ ಅಂತ ಅಣ್ದಿರ್ ನಿಮ್ಮಂತವ್ರು ನಮ್ಗೆ ನಮ್ಗೆ ಅಣ್ದಿರು ನಮ್ಮನ್ ತವ್ರ ಮನೆ ನೆನ್ಪ್ ಮಾಡ್ದಂಗೆ ಸಾಕಿದಾರೆ ಅಷ್ಟೇ ನನಗೆ ಸೌಭಾಗ್ಯ.
ಹೌದಾ ಬಾವಾ? ತಂಗಿ ಕೊಟ್ಟು ಹುಷಾರು ಮಾಡ್ಕ್ಯಾ,
ಆಯ್ತು ಆಯ್ತು.
ತಂಗಿ ಕೊಡ್ತೀವಿ, ನಮ್ಮನ್ನು ತಂಗಿ ಅಂತ
ಹೊರಗೆ ಹೋಗಿ ಬನ್ನಿ. ಅದು ಜೋರಾಗಿ ಒಂದ್ಸರಿ ಈ ಪ್ರೀತಿ ಈ ಪ್ರೀತಿ
ಹಾಂ ಅದೇ
ಅನ್ಕೊಂಬಿಡಿ.
ಎಲ್ಲ ಅಷ್ಟೇನೆ,
ಹೇಳಿದ್ದಕ್ಕೆ.
ನಾನು ಸ್ವಾಮಿ ನಮ್ಮದು ಅದೇ ಅಣ್ಣ ತಮ್ಮದಿರೆಲ್ಲ ನೀವೇ ನಮಗೆ.
ಸತ್ತ ಯಾರು ಹೋಗಲ್ಲ, ಎಲ್ಲ ತಂಗಿಯರು ಅಪ್ಪ ಅಮ್ಮಗಳು ಆತಾ.